ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ನಾಲ್ಕರ ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲು, ಅಂದರೆ ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಸೆಕ್ಷನ್ ಆರರ ತಿದ್ದುಪಡಿ ಆಗೋದಕ್ಕಿಂತ ಮುಂಚೆ ತಂದೆ ಮತ್ತು ಅವರ ಪುತ್ರರ ನಡುವೆ ನಡೆದ ವಿಭಜನೆ ಸಮಯದಲ್ಲಿ ಈಗಾಗಲೇ ಜನಿಸಿದಂಥ ಮಗಳು ಯಾವುದೇ ರೀತಿಯಲ್ಲಿ ಆಸ್ತಿಯಲ್ಲಿ ಹಕ್ಕನ್ನು ಕೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಹೇಳಿದೆ. ಈ ಒಂದು ತಿದ್ದುಪಡಿ ಆದ ನಂತರ ತುಂಬ ಜನ ಗೊಂದಲಕ್ಕೆ ಒಳಗಾಗ್ತಾ ಇದ್ರು. ಪ್ರತಿ ಸಲಿನೂ ಕೂಡ ಹೈಕೋರ್ಟ್ ತೀರ್ಪನ್ನು ನೀಡ್ತಾನೆ ಇದೆ, ಆದರೂ ಕೂಡ ಗೊಂದಲಗಳನ್ನ ಉಂಟು ಮಾಡಿಕೊಂಡು ಕೇಸನ್ನು ಹಾಕ್ತಾ ಇರ್ತಾರೆ. ವಿಭಜನೆಯ ನಂತರ ಜನಿಸಿದ ಮಗಳು ಮತ್ತು ತಂದೆಗೆ ಮಂಜೂರು ಮಾಡಿದ ಆಸ್ತಿಯಲ್ಲಿ ಪಾಲು ಪಡೆಯಲು ಅಥವಾ ಎರಡು ಸಾವಿರದ ಐದರ ತಿದ್ದುಪಡಿಯ ನಂತರ ತಂದೆ ಮಾಡಿರುವಂಥ ಯಾವುದೇ ಒಂದು ವರ್ಗಾವಣೆಯನ್ನು ಪ್ರಶ್ನಿಸಲು ಸಾಧ್ಯವಿಲ್ಲ. ಪ್ರಫುಲ್ಲ ಎಂ ಭಟ್ ಮತ್ತು ಇತರರು ಸಲ್ಲಿಸಿದ ಮೇಲ್ಮನವಿಯನ್ನು ವಜಾಗೊಳಿಸುವಾಗ ಏಕಸದಸ್ಯ ಪೀಠದ ನ್ಯಾಯಮೂರ್ತಿಗಳಾದ ಅನಂತ ರಾಮನಾಥ ಹೆಗಡೆ ಈ ರೀತಿ ಹೇಳಿದರು. ವಿಭಜನಾ ಅರ್ಜಿಯನ್ನು ವಜಾಗೊಳಿಸಿದ ವಿಚಾರಣಾ ನ್ಯಾಯಾಲಯದ ಆದೇಶವನ್ನು ಮೇಲ್ಮನವಿದಾರರು ಪ್ರಶ್ನಿಸಿದ್ದರು ಮತ್ತು ಮೃತ ತಂದೆ ಮಹಾದೇವ್ ಹೊಂದಿರುವ ಪೂರ್ವಜರ ಆಸ್ತಿಯಲ್ಲಿ ಸಮಾನ ಹಕ್ಕನ್ನು ಕೋರಿದ್ದರು. ಮಹಾದೇವ್ ತನ್ನ ಎರಡನೇ ಪತ್ನಿಯ ಪರವಾಗಿ ಕಾರ್ಯಗತಗೊಳಿಸಿದ ಉಡುಗೊರೆ ಪತ್ರಕ್ಕೂ ಸವಾಲು ಹಾಕಿದ್ದರು. ನ್ಯಾಯಾಲಯವು ಸಂಸತ್ತು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕರ ಮೊದಲು ಮಾಡಿದ ವಿಭಜನೆಗಳನ್ನು ಉಳಿಸಲು ಉದ್ದೇಶಿಸಿದೆ. ಇಪ್ಪತ್ತನೇ ಡಿಸೆಂಬರ್ ಎರಡು ಸಾವಿರದ ನಾಲ್ಕರ ಮೊದಲು ಜಾರಿಗೆ ಬಂದ ವಿಭಜನೆಗೆ ನೀಡಲಾದ ರಕ್ಷಣೆಯು ಹೇಳಲಾದ ವಿಭಾಗ, ನೋಂದಾಯಿತ ವಿಭಜನಾ ಪತ್ರ, ತೀರ್ಪು ಮತ್ತು ಮೌಖಿಕ ವಿಭಜನೆ ಕೆಲವು ವರ್ಗಗಳ ಮೂಲಕ ಒಳಗೊಂಡಿರುವ ಎಲ್ಲ ಗುಣಲಕ್ಷಣಗಳಿಗೆ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ನಡೆದ ವಿಭಜನೆಯ ಸಮಯದಲ್ಲಿ ಜೀವಂತವಾಗಿದ್ದ ಮಗಳು ಇಪ್ಪತ್ತು ಡಿಸೆಂಬರ್ ಎರಡು ಸಾವಿರದ ನಾಲ್ಕಕ್ಕೆ ಮೊದಲು ತಂದೆಯ ಪಾಲಿಗೆ ಮಂಜೂರು ಮಾಡಿದ ಆಸ್ತಿಯಲ್ಲಿ ಹಂಚಿಕೆಗಾಗಿ ಹಕ್ಕು ಸಲ್ಲಿಸಲು ಹುಟ್ಟಿದ ಮಗಳಿಗೆ ಸಮಾನವಾಗಿ ಸ್ಥಾನ ಪಡೆಯಲು ನಿರಾಕರಿಸುತ್ತದೆ ಅಂತ ಹೇಳಿ ಸ್ಪಷ್ಟಪಡಿಸಿದೆ.
ಡಿಸೆಂಬರ್ ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ದನ್ ಜನಿಸಿರುವಂಥ ಹೆಣ್ಮಕ್ಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕಿಲ್ಲ ಅನ್ನೋದನ್ನು ಮತ್ತೊಮ್ಮೆ ಹೈಕೋರ್ಟ್ ಸ್ಪಷ್ಟಪಡಿಸಿದೆ. ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಳೋದಲ್ಲ, ಮತ್ತೊಬ್ಬರಿಗೂ ಕೂಡ ಇದನ್ನು ಹಂಚಿ. ಧನ್ಯವಾದಗಳು.